ಹಾಯ್, ಹಲೋ, ನಮಸ್ತೆ. Dvg Voice news ಚಾನಲ್ಗೆ ಸ್ವಾಗತ. ಎಲ್ಲರ ನಿರೀಕ್ಷೆಯಂತೆ ಹೆಬ್ಬುಲಿ ಕಟ್ ಸಿನಿಮಾ ಕರ್ನಾಟಕದಾದ್ಯಂತ ತೆರೆಕಂಡಿದ್ದು, ಒಳ್ಳೆಯ ಸಾಮಾಜಿಕ ಕಳಕಳಿಯನ್ನೊಳಗೊಂಡ ಚಿತ್ರ ಇದಾಗಿದ್ದು, ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಕಳೆದರೂ ಹಿಂದುಳಿದ ವರ್ಗಗಳ ಮೇಲೆ ಜಾತಿ ಪದ್ಧತಿ, ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆಗಳು ಇನ್ನೂ ಹಳ್ಳಿಗಳಲ್ಲಿ ಜೀವಂತವಾಗಿದೆ. ಇಂತಹ ಅದೆಷ್ಟೋ ಘಟನೆಗಳು ಬೆಳಕಿಗೆ ಬಂದಿದ್ದು, ಅಂತಹ ಘಟನೆಯನ್ನ ಆಧರಿಸಿ ಒಂದು ಅತ್ಯುತ್ತಮವಾದ ಚಿತ್ರವನ್ನು ನಿರ್ದೇಶಕರಾದ ಭೀಮರಾವ್ ನೇತೃತ್ವದಲ್ಲಿ ನಾಯಕ ನಟನಾಗಿ ಮೌನೇಶ್ ನಟರಂಗರವರು ಅತ್ಯದ್ಭುತವಾಗಿ ನಟಿಸಿದ್ದಾರೆ. ಹಾಗೂ ಸಹ ಕಲಾವಿದರುಗಳು ಕೂಡ ಜನ ಮೆಚ್ಚುವಂತಹ, ನೆನಪಿನಲ್ಲಿ ಉಳಿಯಬಹುದಾದಂತಹ ಪಾತ್ರಗಳನ್ನು ಮಾಡಿದ್ದಾರೆ. ಇದರ ಸಂಪೂರ್ಣ ಪ್ರಶಂಸೆ ನಿರ್ದೇಶಕರಿಗೆ ಸಲ್ಲಬೇಕು. ಹಾಗೂ ಒಳ್ಳೆಯ ಸಂದೇಶವಿರುವ ಚಿತ್ರಗಳ ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿದೆ ಎಂಬ ಕೂಗು ಸದಾ ಕೇಳಿಬರುತ್ತಿದ್ದು, ಆದರೆ ಹೆಬ್ಬುಲಿ ಕಟ್ ಸಿನಿಮಾ ತಂಡ ಒಂದು ಒಳ್ಳೆಯ ಸಂದೇಶ ಸಾರುವ ಸಿನಿಮಾವನ್ನ ಕರ್ನಾಟಕದ ಜನರ ಮಡಿಲಿಗೆ ಹಾಕಿದೆ. ಇಂತಹ ಸಂದೇಶವಿರುವ ನಮ್ಮ ಕನ್ನಡ ಸಿನಿಮಾವನ್ನು ಗೆಲ್ಲಿಸಬೇಕಾಗಿರುವುದು ಕನ್ನಡಿಗರ ಕರ್ತವ್ಯ. ಸಮಸ್ತ ಕರ್ನಾಟಕದ ಸಿನಿಮಾ ವೀಕ್ಷಕರಲ್ಲಿ ವಿನಂತಿ ಏನೆಂದರೆ, ಎಲ್ಲರೂ ಹೆಬ್ಬುಲಿ ಕಟ್ ಸಿನಿಮಾವನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರಮಂದಿರಗಳಲ್ಲೇ ಬಂದು ವೀಕ್ಷಿಸಿ, ಹೊಸ ಚಿತ್ರತಂಡದ ಹೊಸ ಪ್ರಯತ್ನವನ್ನ ಹರಸಿ ಆಶೀರ್ವದಿಸಿ ಎಂಬುದು ನಮ್ಮ ಚಾನಲ್ ವತಿಯಿಂದ ವಿನಂತಿ.